ನಾಳೆ ಡಿಸೆಂಬರ್ 9ನೇ ತಾರೀಕು ಬಹಳ ವಿಶೇಷವಾದ ಸೋಮವಾರ. ನಾಳೆಯ ಮಧ್ಯರಾತ್ರಿಯಿಂದ ಈ 5 ರಾಶಿಯವರಿಗೆ ಕೋಟಿ ಕೋಟಿ ದುಡ್ಡು ಅನ್ನೋದು ಸಿಗುತ್ತದೆ. ತಿರುಕನು ಕೂಡ ದಿಢೀರ್ ಕೋಟ್ಯಾಧಿಪತಿಗಳಾಗುವಂತಹ ಅದೃಷ್ಟವನ್ನು ನಾಳೆಯಿಂದ ಈ 5 ರಾಶಿಯವರು ಪಡೆದುಕೊಳ್ಳುತ್ತಿದ್ದಾರೆ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಧರ್ಮಸ್ಥಳ manjunatha ಸ್ವಾಮಿಯ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ನಾಳೆ ವಿಶೇಷವಾದ ಸೋಮವಾರದಿಂದ ನಾಳೆಯ ಮಧ್ಯರಾತ್ರಿಯಿಂದ ಈ 5 ರಾಶಿಯವರಿಗೆ ಕೋಟಿ ಕೋಟಿ ಹಣ ಅನ್ನೋದು ಒಲಿದು ಬರುತ್ತದೆ. ಇವರು ಮುಟ್ಟಿದ್ದೆಲ್ಲ ಬಂಗಾರವಾಗುವಂತೆ ಅದೃಷ್ಟದ ದಿನಗಳು ಶುರುವಾಗುತ್ತೆ. manjunatha ಸ್ವಾಮಿಯ ಕೃಪಾ ಕಟಾಕ್ಷ ಇವರ ಮೇಲೆ ಬೀಳುವುದರಿಂದ ಇವರಿಗೆ ಎಲ್ಲದರಲ್ಲೂ ಕೂಡ ಸುಗಮವಾಗಿ ಎಲ್ಲವೂ ಕೂಡ ಇವರ ಕೈಗೆ ಸಿಗುವಂತಹ ಯೋಗ ರಚನೆಯಾಗುತ್ತಿದೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಇವರಿಗೆ ಹಣಕ್ಕೆ ಯಾವುದೇ ರೀತಿಯಾದಂತಹ ಕುಂದು ಕೊರತೆ ಅನ್ನೋದು ಉಂಟಾಗುವುದಿಲ್ಲ. ಹಣಕ್ಕೆ ಮಾತ್ರವಲ್ಲ, ಇವರ ಮನೆಯಲ್ಲಿ ಯಾವುದಕ್ಕೂ ಕೂಡ ಕೊರತೆ ಅನ್ನೋದೇ ಬರುವುದಿಲ್ಲ. ಆ ರೀತಿಯ ಲಾಭದಾಯಕವಾದ ಜೀವನವನ್ನು ಈ 5 ರಾಶಿಯವರು ನಾಳೆಯ ಮಧ್ಯರಾತ್ರಿಯಿಂದ ನಡೆಸುತ್ತಾರೆ ಅಂತಾನೆ ಹೇಳಬಹುದು. ಇವರು ಕಾಲಿಟ್ಟಲ್ಲೆಲ್ಲ ಕೂಡ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಇವರ ಬಾಕಿ ಉಳಿದಂತಹ ಎಲ್ಲ ಕೆಲಸಗಳು ಕೂಡ, ಅರ್ಧಕ್ಕೆ ನಿಂತಹ ಕೆಲಸ ಕಾರ್ಯಗಳು ಕೂಡ ಎಲ್ಲವೂ ಪೂರ್ಣಗೊಳ್ಳುತ್ತೆ. ಪ್ರತಿಯೊಂದು ಸಮಯದಲ್ಲೂ ಕೂಡ ಸ್ನೇಹಿತರ ಹಾಗೂ ಸಂಬಂಧಿಕರ ಸಹಕಾರ ದೊರೆಯುತ್ತೆ. ಕಾರ್ಯಕ್ಷೇತ್ರದಲ್ಲಿ ಇವರು ಪ್ರಗತಿಯನ್ನು ಕಾಣುತ್ತಾರೆ. ವ್ಯಾಪಾರದಲ್ಲೂ ಕೂಡ ಸಾಕಷ್ಟು ಲಾಭವನ್ನು ಗಳಿಸಿಕೊಳ್ಳುತ್ತೀರಾ. ನಿಮ್ಮ ಪ್ರೀತಿಯ ಜೀವನ ಅಂದರೆ ಲವ್ ಲೈಫ್ ಕೂಡ ತುಂಬಾನೇ ಪ್ರಗತಿ ಕಾಣುತ್ತೀರಾ. ಅದು ಕೂಡ ಉತ್ತಮವಾಗಿರುತ್ತದೆ. ಸಂಗಾತಿಯೊಂದಿಗಿನ ಅಂದರೆ ನಿಮ್ಮ ಜೀವನ ಸಂಗಾತಿಯೊಂದಿಗಿನ ಬಾಂಧವ್ಯ ಈ ಸಂದರ್ಭದಲ್ಲಿ ಇನ್ನಷ್ಟು ಉತ್ತಮವಾಗುವುದರ ಜೊತೆಗೆ ಈ ಸಂದರ್ಭದಲ್ಲಿ ಭವಿಷ್ಯಕ್ಕಾಗಿ ಹಣವನ್ನು ಉಳಿತಾಯ ಮಾಡಲು ನೀವು ಯಶಸ್ವಿಯಾಗುತ್ತೀರಾ. ಪಿತ್ರಾರ್ಜಿತ ಆಸ್ತಿಯ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳುತ್ತೀರಾ. ಮನೆ, ವಾಹನ, ಜಮೀನು, ಆಸ್ತಿಯನ್ನು ಖರೀದಿ ಮಾಡುವಲ್ಲಿ ನಿಮಗೆ ಪ್ರಗತಿ ಇದೆ. ಈ ಸಂದರ್ಭದಲ್ಲಿ ನೀವೇನಾದರೂ ಹೂಡಿಕೆ ಮಾಡಬೇಕು ಅಥವಾ ಏನಾದರೂ ಖರೀದಿ ಮಾಡಬೇಕು ಅಂದುಕೊಂಡರೂ ಕೂಡ ಅದು ನಿಮಗೆ ಈ ಭವಿಷ್ಯದಲ್ಲಿ ಆಗುತ್ತೆ, ಸಾಕಷ್ಟು ಲಾಭವನ್ನು ತಂದುಕೊಡುತ್ತದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ನಾಳೆಯಿಂದ ಪಡೆಯಲಿರುವ ಆ ಅದೃಷ್ಟವಂತ 5 ರಾಶಿಗಳು ಯಾವುದು ಎಂದರೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ manjunatha ಸ್ವಾಮಿ ನಮಃ ಅಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು.